ಎಲ್ಲರಿಗೂ ನಮ್ಮ ಈ ಆಡಿಯೋ ಲಾಂಚ್ ಕಾರ್ಯಕ್ರಮಕ್ಕೆ ಬಂದಿರುವ ನಮ್ಮೆಲ್ಲ ಚೀಫ್ ಗೆಸ್ಟ್ ಆದ ಎಲ್ಲರಿಗೂ ತುಂಬ ಧನ್ಯವಾದಗಳು. ಶ್ರೀಧರ್ ಸಂಭ್ರಮ್ ಸರ್, ತುಂಬ thanks. ಒಳ್ಳೆ ಮ್ಯೂಸಿಕ್ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಬಟ್ ಅದಕ್ಕೆ ಮೀರಿ ಕೊಟ್ಟಿದ್ದೀರಾ. ತುಂಬ thanks. Kiran, ತುಂಬ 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 ಧನ್ಯವಾದಗಳು. ನಿನ್ನಿಂದ ಒಂದು ಒಳ್ಳೆ ಮೂವಿ ಮಾಡೋದಾಯ್ತು. Thank you, thank you, thank you sir, thank you. ಮುನಿಗೌಡರು ನಮ್ಮ ಒಂದು ಆಹ್ವಾನ ಕಿರಣ್ ಕರೆದಾಗ ತುಂಬ ಖುಷಿಯಿಂದ ಬಂದರು. ಮಹೇಶು ಅಷ್ಟೇ, ತುಂಬ ತುಂಬ thanks Mahesh. ಎಲ್ಲರಿಗೂ ತುಂಬ thanks. ಇನ್ನೊಂದು ಹೇಳ್ಬೇಕಂದ್ರೆ, ಈ ಸಾಂಗ್ ರಾಮನಾರಾಯಣ್ ಸರ್ ಬರ್ದಾಗ ನನಗೆ ಎಲ್ಲೋ ಏನೋ ಒಂಥರ, ಇದೆಲ್ಲಿ ಒಂಥರ ನಾವು ಹುಡುಗಿರಿಗೆ ರಾಂಗ್ ಆಗಿ ಬರೀತಾ ಇದೀವಲ್ಲ, ಎಲ್ಲಿ ಎಲ್ಲರೂ ಏನೋ ನಮ್ಮ ಮೇಲೆ, ನಮ್ಮ ಫಿಲಮ್ ಮೇಲೆ ಒಂದು ಬೇರೆ ತರ ಪ್ರಭಾವ ಬೀರುತ್ತಾ ಏನು ಅಂತ ತುಂಬಾನೇ ಕೇಳಿದೆ. ಅವಾಗ ಶ್ರೀಧರ್ ಸರ್ ಇದ್ದು, ನಮ್ಮ ಕಿರಣ್ ಇದ್ದು, ಸರ್ ಇಲ್ಲ, ಲವ್ ಫೇಲಿಯರ್ ಆಗಿರೋ ತುಂಬಾ ಜನ, ಲವ್ ಸಕ್ಸಸ್ ಆಗೋದು ಎಷ್ಟೋ ಇರ್ತವೆ, ಲವ್ ಫೇಲಿಯರ್ ಅದೇ ತರನೇ ಇರುತ್ತೆ. ಸೊ ಹಂಗಾಗಿ ಲವ್ ಫೇಲಿಯರ್ ಸಕ್ಸಸ್ ಕೊಡೋದೇ ಇರೋದಿಲ್ಲ. ಫೇಲಿಯರ್ ಆದರೂ ಏನೋ ಒಂದು ಸಾಂಗ್ ಕೊಡ್ಬೇಕಲ್ವಾ ಅಂತೇಳಿ ಈ ಸಾಂಗ್ ನಮ್ಮ ತುಂಬಾ ಚೆನ್ನಾಗಿ ಶ್ರೀಧರ್ ಸಂಭ್ರಮ್ ಮ್ಯೂಸಿಕ್ ಅಂತೂ ನಾನು ಎಕ್ಸ್ಪೆಕ್ಟೇಷನ್ ಬೇರೆ ಇತ್ತು, ಬಟ್ ಅವ್ರು ಮಾಡಿದ ಎಕ್ಸ್ಪೆಕ್ಟೇಷನ್ ಬೇರೆ. ತುಂಬಾ thanks sir, ತುಂಬಾ ತುಂಬಾ thanks. ಮತ್ತೆ ಈ ಪ್ರೊಡಕ್ಷನ್ ನಿರ್ಮಾಣಕ್ಕೆ ಅದ್ಭುತವಾದ ಕಾರಣ ಮೇಯ್ನ್ ಕಿರಣ್ ಆದಿತ್ಯ. ಅವನು ನನ್ನ ತಮ್ಮ. ಹೇಳ್ಕೊಳ್ಳೋಕೆ ತುಂಬಾ ಹೆಮ್ಮೆ ಇದೆ. ತುಂಬಾ ಹೆಮ್ಮೆಯಿಂದ ಎಫೆಕ್ಟ್ ಹಾಕಿ ವರ್ಕ್ ಮಾಡಿ ಇವತ್ತು ಈ ಸ್ಟೇಜ್ ಮೇಲೆ ನನ್ನನ್ನು ಕರ್ಕೊಂಡ್ಬಂದು ಅವನು ಬಂದು ನಿಂತಾನೆ ಅಂದ್ರೆ ನಂಗೆ ತುಂಬಾ ಖುಷಿ ಆಗ್ತಾ ಇದೆ. Thank you so much ಎಲ್ಲರೂ. ಹಾಗಾಗಿ ಕಿರಣ್ ಅವ್ರ ತಂದೆ ತಾಯಿಯವ್ರು ಬಂದಿದ್ದಾರೆ, ಅವ್ರ ಸಿಸ್ಟರ್ ಬಂದಿದ್ದಾರೆ, ಇವ್ರದೆಲ್ಲ ಬ್ಲೆಸ್ಸಿಂಗ್ ತುಂಬಾ ಇದೆ ಅವನಿಗೆ. ಒಳ್ಳೇದಾಗ್ಲಿ. ತುಂಬಾ ತುಂಬಾ thanks.
ಮೊದಲನೇದಾಗಿ the audience, ನಿಮಗೆ ತುಂಬ ಧನ್ಯವಾದಗಳು. ಇಷ್ಟೊಂದು ಎನರ್ಜಿ ಕೊಡ್ತಾ ಇದ್ದೀರಾ, ತುಂಬ ಧನ್ಯವಾದಗಳು. ಎಸ್ಪೆಷಲಿ ಹುಡುಗಿರಂತೂ ಹೇಳೋದು ಬೇಡ, with dance and with energy enthusiasm, thanks to all actually. As a technician, ಒಂದು ಒಳ್ಳೆ ಸಿನಿಮಾಕ್ಕೆ ಮ್ಯೂಸಿಕ್ ಮಾಡಬೇಕು ಅನ್ನೋದು ನಮ್ಮದು ಡ್ರೀಮ್ ಆಗಿರುತ್ತೆ. ಸೊ ಆ ಡ್ರೀಮ್ ಫುಲ್ಫಿಲ್ಮೆಂಟ್ ಈ ಪ್ರಾಜೆಕ್ಟ್ ಅಲ್ಲಿ ಆಗಿದೆ. So the basically first foremost ನಮ್ಮ producer Pradeep sir, heartful thanks to you sir. And ನಮ್ಮ ಬ್ರದರ್ ಹೀರೋ, ಈ ಸಿನಿಮಾದ ಹೀರೋ, ಮೊಟ್ಟ ಮೊದಲನೇ ಬಾರಿಗೆ ನಾಯಕ ನಟರಾಗಿ ಬರ್ತಾ ಇದ್ದಾರೆ ಕಿರಣ್ ಆದಿತ್ಯ ಅವರಿಗೆ. ದೇವರು ಒಳ್ಳೇದು ಮಾಡಲಿ. All the best, congrats. You are amazing and ತುಂಬ ಒಳ್ಳೆ ಈ ಹಾಡಿಗೆ ಒಳ್ಳೆ ಸ್ಟೆಪ್ಸ್ ಹಾಕಿದ್ರೆ. Put your hands together for Mister Kiran Aditya. And my friend Mister Kantharaj Kannalli, what an amazing job. ತುಂಬ ಒಳ್ಳೆ ಪಿಕ್ಚರೈಸೇಷನ್ ಮಾಡಿದ್ದೀರಾ. ಏನು ಹೇಳಲಿ ನಾನು?
And musically S, ಇದಕ್ಕೆ ಈ ಸಿನಿಮಾಕ್ಕೆ ಮ್ಯೂಸಿಕ್ ಮಾಡೋದು ಒಂದು ದೊಡ್ಡ ಚಾಲೆಂಜಿಂಗ್ ಟಾಸ್ಕ್ ಆಗಿರುತ್ತೆ. ಸರ್ ಹೇಳಿದ್ರು ಹುಡುಗಿಯರಿಗೆ ಅಫೆಂಡ್ ಆಗ್ತಾರ ಈ ಸಾಂಗ್ ಲಿರಿಕ್ಸ್ ಬಂದಾಗಂತ. ಎಲ್ಲ ಬ್ರೇಕಪ್ ಅಲ್ಲೂ ಹುಡುಗಿರೇ ಕಾರಣ ಆಗಿರ್ತಾರ, ಹುಡುಗರ ಕಾರಣ ಆಗಿರ್ತಾರ ಗೊತ್ತಿಲ್ಲ. ನಾವು ಹಳೆ ಜನರೇಷನ್, ಈ ಜನರೇಷನ್ ಏನು?
ಟೂ ವೇ ಸರ್, ಅದು ಟೂ ವೇ.
ಹೌದಾ?
ಎರಡು ಕಡೆ.
ಸೊ ನಾನು ಇದ್ರ ಬಗ್ಗೆ ಏನು ಪ್ರಸ್ತಾಪ ಮಾಡೋದಕ್ಕಿಂತ ನಮ್ಮ ಸಬ್ಜೆಕ್ಟ್ ಹುಡುಗ ಹೋಗಿ ಮೋಸ ಹೋಗಿರ್ತಾನೆ. ಸೊ ಹಾಗಾಗಿ ಇದಕ್ಕೆ ಸಬ್ಜೆಕ್ಟ್ಗೆ ಮ್ಯೂಸಿಕ್ ಮಾಡಿ ಅಂತ ಹೇಳಿದಾಗ ನಮ್ಮ ರಾಮನಾರಾಯಣ ಒಳ್ಳೆ ಸಾಂಗ್ ಅನ್ನ ಬರೆದು, ಲಿರಿಕ್ಸ್ ಬರೆದು, ಯಾಕಪ್ಪ ಗಲಾಟೆ ಮಾಡ್ತಾರೆ, ಬನ್ನಿ ಸ್ಟೇಜ್ ಮೇಲೆ ಬನ್ನಿ ಬನ್ನಿ. ಬ್ರೇಕಪ್ ಆಗಿದೆಯಾ? ಅವಾಗಲೇ ಅವರು ಯಾರು ಪ್ರಜ್ವಲ್ ಹೇಳಿದ್ರು, ಬ್ರೇಕಪ್ ಅಂತ ಕೇಳಿದಕ್ಕೆ ರಿಯಲಿ ಇಲ್ಲ ಅಂತ ಹೇಳಿದ್ರು. ಅಂದ್ರೆ ಬ್ರೇಕಪ್ ಅಲ್ಲಿ ರಿಯಲಿ ಟ್ರೂ ಎರಡು ಇದೆಯಾ? ಓಕೆ.
ರಿಯಲ್ ಆಗಿ ಬ್ರೇಕಪ್ ಆಗಿರಲ್ಲ, ಬಟ್ ಇವರು ಒನ್ ವೇ ಪ್ರೀತಿ ಮಾಡಿರ್ತಾರೆ, ಅವ್ರು ಒಪ್ಕೊಂಡಿರಲ್ಲ ಅಷ್ಟೇ.
ಇನ್ನೊಂದು ಖುಷಿಯ ವಿಚಾರ ಏನಪ್ಪಾ ಅಂದ್ರೆ, ನಿಮ್ಮ ಹೆಸರು ರಾಜೀವ್ ಅವರು ಹಾಡಾಡಿದ್ರು. ನಿಜವಾಗ್ಲೂ ನೀವು ಹಾಡಿದ್ದು ನಮ್ಗೆ ತುಂಬಾ ಖುಷಿ ಆಯ್ತು. ಸಾರಾಯಿ ಸೀಸೆಯಲ್ಲಿ ಮತ್ತೆ ಮೋಸ ಮಾಡಲೆಂದು ಬಂದೆ ಅಂತ. ನನಗೆ ಸುಮಾರು ಒಂದು 2010ರಲ್ಲಿ ಕೃಷ್ಣನ್ ಲವ್ ಸ್ಟೋರಿ ಮ್ಯೂಸಿಕ್ ಮಾಡಿದಾಗ ಮೋಸ ಮಾಡಲೆಂದು ಬಂದೆ ಹಾಡು ನಾವು ಮ್ಯೂಸಿಕ್ ಮಾಡಿದಾಗ ಶಶಾಂಕ್ ಅವರು, ಅಜಯ್ ಅವ್ರ ಸಿನಿಮಾ, ಈ ಹಾಡು ಹೇಗೆ ರೀಚ್ ಆಗುತ್ತೆ ಅನ್ನೋದು ನಮ್ಗೆ ಗೊತ್ತಿರಲಿಲ್ಲ. ಆದ್ರೆ ಅಲ್ಲಿಂದ ನಾವು ಸರಿಸುಮಾರು ಒಂದು ನಾಲ್ಕೈದು ಬ್ರೇಕಪ್ ಸಾಂಗ್ಗಳು ಮಾಡಿದಾಗ ಇವತ್ತಿಗೆ ಇದು ಈ ಸಾಂಗ್ ರೀಚ್ ಆಗೋ ಟೈಮಲ್ಲಿ ಮೋಸ ಮಾಡಲೆಂದು ಬಂದೆ ಹಾಡು ಇನ್ನೂ ಉಳ್ಕೊಂಡಿದೆ ಅಂದ್ರೆ ನಿಜವಾಗ್ಲೂ ಬ್ರೇಕಪ್ ಸಾಂಗ್ ನಾನು ಮಾಡೋದ್ರಲ್ಲಿ ಸ್ವಲ್ಪ ನನಗೂ ಒಂದು ಅನುಭವ ಮತ್ತೆ ಪ್ರೀತಿ, ನಿಮ್ ಪ್ರೀತಿ ಸಿಕ್ಕಿದೆ ಅಂತ ಹೇಳಿ ಖುಷಿ ಪಡ್ತೀನಿ. ಮುನೇಗೌಡ ಸರ್ ನಗ್ತಾ ಇದ್ದಾರೆ, ಏನಪ್ಪ ನಿನ್ಗೂ ಬ್ರೇಕಪ್ ಆಗಿದೆ ಅಂತ ಮೈಂಡಲ್ಲಿ ಓಡ್ತಾ ಇರ್ಬೋದು. ಬಟ್ ಇದ್ದೇ ಇರುತ್ತೆ, ಎಲ್ಲ ಸಿನಿಮಾದಲ್ಲಿ ಎಲ್ಲ ಎಕ್ಸ್ಪೀರಿಯನ್ಸ್ ಇದ್ದೇ ಇರುತ್ತೆ. ಕಲಾವಿದರಾಗಿ ನಾವು ಏನು ಆಗಿಲ್ಲ ಅಂದ್ರೂ ನಾವು ಆ ಅನುಭವಕ್ಕೆ ನಾವು ಸಂಗೀತ ಮಾಡಲೇಬೇಕು. ಸೊ ಈ ಪ್ರಾಜೆಕ್ಟ್ ಚೆನ್ನಾಗಿ ಯಶಸ್ವಿ ಆಗಲಿ, ಪ್ರದೀಪ್ ಸರ್ಗೆ ಸಾಕಷ್ಟು ಹಣ ಸಂದಾಯವಾಗಲಿ, ಮತ್ತೆ ಕಿರಣ್ ಅವ್ರಿಗೆ ಒಂದು ಒಳ್ಳೆ ಫ್ಯಾನ್ ಬೇಸ್ ಸೃಷ್ಟಿಯಾಗಲಿ, ಮತ್ತೆ ಅವ್ರು ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ, ಒಳ್ಳೆ ಡೈರೆಕ್ಷನ್ ನಮ್ಮ ಕಾಂತರಾಜ್ ಅವ್ರದ್ದು. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸಿಗಲಿ. ನಮಸ್ಕಾರ, ಧನ್ಯವಾದ.
ಎಲ್ರಿಗೂ ನಮಸ್ಕಾರ. Thank you. ಇವತ್ತು ಈ ಲೈಫ್ ಟುಡೇ ನಮ್ಮ ಜೀವನದ ಮಹತ್ತರವಾದಂಥ ಒಂದು ಸಿನಿಮಾ ಆಗುವಂಥ ಲಕ್ಷಣ ಕಾಣ್ತಾ ಇದೆ. ನಾನು ಶ್ರೀಧರ್ ಅವರು ಮುಸ್ಸಂಜೆ ಮಾತಲ್ಲಿ ನಿನ್ನ ನೋಡಲೆಂತ ಹಾಡಿಗೆ ಸಾಹಿತ್ಯ ಬರೆದಾಗ ಅದು ಎಷ್ಟು ಯಶಸ್ವಿ ಆಯಿತು ಅಂದರೆ ಆ ಒಂದು ಅನುಭವ ಈ ಹಾಡಲ್ಲೂ ನನಗೆ ಕಾಣ್ತಾ ಇದೆ. ಇದು ಕೂಡ ಆ ಮಟ್ಟಕ್ಕೆ ಒಂದು ಯಶಸ್ವಿ ಆಗುತ್ತೆ ಅನ್ನೋ ಒಂದು ನಂಬಿಕೆ ಈಗ ನಡೆದಂಥ ಈ ಒಂದು ಸಂದರ್ಭದಲ್ಲಿ ಕಾಣ್ತಾ ಇದೆ.
ಇಡೀ ಚಿತ್ರನೇ ಆ ಮಟ್ಟಕ್ಕೆ ಗೆಲ್ಲುತ್ತೆ ಅನ್ನೋ ನಂಬಿಕೆನೂ ಸಿಗ್ತಾ ಇದೆ. ಹೊಸ ನಿರ್ಮಾಪಕರು ಒಂದು ಹುಮ್ಮಸ್ಸಿಂದ ಬಂದಿದ್ದಾರೆ, ಹೊಸ ಹುಡುಗನಿಗೆ ಅವಕಾಶ ಕೊಟ್ಟಿದ್ದಾರೆ. ಆ ಥರ ಎಷ್ಟೋ ಜನ ಇಲ್ಲಿ ಹೀರೋ ಮೆಟೀರಿಯಲ್ಸ್ ಇದ್ದೀರಾ, ಹೀರೋಯಿನ್ ಮೆಟೀರಿಯಲ್ಸ್ ಇದ್ದೀರಾ. ಇಂಥ ನಿರ್ಮಾಪಕರು ಬಂದ್ರೆ ಇಲ್ಲಿರೋರೆಲ್ಲರೂ ಹೀರೋಸ್, ಹೀರೋಯಿನ್ಸ್, ಒಂದು ಒಳ್ಳೆ ಸಿನಿಮಾ ಕೊಡೋ ಅಂತ ಒಂದು ಚಿತ್ರರಂಗ ಇಲ್ಲಿ ಉದ್ಭವ ಆಗುತ್ತೆ. ಇಂಥ ಕಾಂತ ಕಣ್ಣಲ್ಲಿ ಅಂತ ಡೈರೆಕ್ಟರ್ಗಳು ಬಂದಾಗ ಈ ತರ ಒಂದು ಬ್ರೇಕಪ್ ಸಾಂಗ್ಸ್, ಲವ್ ಸಾಂಗ್ಸ್, ಇನ್ನೂ ಡೆವಲಪ್, ಇನ್ನೂ ಬೇರೆ ಬೇರೆ ತರ ಹಾಡುಗಳು ಹುಟ್ಟುತ್ತೆ. ಈ ತರ ಮ್ಯೂಸಿಕ್ ಡೈರೆಕ್ಟರ್ಗಳು ಸಿಕ್ಕಿದಾಗ ಬಹಳ ಮನ್ಸುಗಳಿನ ನೋವಿನ ಭಾರ ಇಳಿಸುವಂತ ಹಾಡುಗಳು ಬರ್ತಾ ಇರುತ್ತೆ. ಆ ಥರದ್ರಲ್ಲಿ ನನಗೊಂದು ಅವಕಾಶ ಈ ಚಿತ್ರದಲ್ಲಿ ಸಿಕ್ಕಿದೆ. ನನಗೆ ಸಾರ್ ಹೇಳಿದ್ದು, ಪ್ರೊಡ್ಯೂಸರ್ ಸರ್ ಹೇಳಿದ್ದು ಒಂದು ಮಾತು ಅವಾಗಲೇ ನಿಜ. ಭಯ ನಮಗೂ ಇತ್ತು, ಧೈರ್ಯ ಹೇಳೋದು ಈಸಿ. ಏ ಸರ್, ಹುಡುಗಿರ್ಗೂ ಲವ್ ಫೇಲ್ಯೂರ್ ಆಗಿರುತ್ತೆ, ಅವರು ಏನು ಅಂದ್ಕೊಳ್ಳಲ್ಲ, ಅವರು ಹೇಳಿದ ಪಾಯಿಂಟ್ ಕರೆಕ್ಟ್. ನಾವು ಧೈರ್ಯ ಕೊಟ್ವಿ, ಬಟ್ ಒಳಗಡೆ ನಮಗೊಂದು ಸಣ್ಣ ಭಯ ಇತ್ತು. ಬಟ್ ಇವಾಗ ಸ್ಟೇಜ್ ಹತ್ರ ಡ್ಯಾನ್ಸ್ ಆಡಿದೆಲ್ಲ ಹುಡುಗಿರೇ. ನಾವು ಹುಡುಗಿರು ಹಳ್ಳಕ್ಕೆ ಬೀಳಿಸ್ತಾರೆ ಅಂತ ಬೈತಾ ಇದ್ವಿ ಏನೋ ಇಂಡೈರೆಕ್ಟ್ಲಿ ಅನ್ಕೊಂಡ್ವಿ. ಬಟ್ ಅವ್ರು ಯಾರು ಅದನ್ನ ಪ್ರೀತಿಯಿಂದ ತಗೊಂಡಿದ್ದಕ್ಕೆ ತುಂಬಾ thanks girls. So ನಿಮಗೂ ಕೂಡ ಹುಡುಗಿ ಸಿಕ್ಕರೆ ಸಿಕ್ಕರೆ, ಒಳ್ಳೆ ಹುಡುಗಿ ಸಿಕ್ಕರೆ ಹುಡುಗರು ಕಾಳಾಗ್ತಾರೆ, ಹಾರ್ಟಲ್ಲಿ ಇಟ್ಕೊಂಡು ಪೂಜೆನೂ ಮಾಡ್ತಾರೆ.
ಕರೆಕ್ಟ್.
ಸೊ ಹುಡುಗಿಗೆ ಒಳ್ಳೆ ಹುಡುಗ ಸಿಕ್ಕಿದ್ರೆ ಮೇ ಬಿ ಹಳ್ಳಕ್ಕೆ ಬೀಳಿಸ್ತಾರೆ. ಸೊ ಈ ಹಾಡು ಸೂಪರ್ ಹಿಟ್ ಆಗ್ಲಿ, ಕಾಂತ ಕಣ್ಣಲ್ಲಿ ಅವರಿಗೆ ಸೂಪರ್ ಸಕ್ಸಸ್ ಮೂವಿ ಸಿಗ್ಲಿ, ಪ್ರೊಡ್ಯೂಸರ್ಗೆ ಒಂದು ಒಳ್ಳೆ ಸೂಪರ್ ಹಿಟ್ ಸಿನಿಮಾ ಆಗ್ಲಿ. ನಿಮ್ಮೆಲ್ಲರ ಹಾರೈಕೆ ಈ ಚಿತ್ರದ ಮೇಲೆ ಇರ್ಲಿ. ಹೊಸಬರ ತಂಡಕ್ಕೆ ನಿಮ್ಮ ಸಾಥ್ ಯಾವಾಗೂ ಇರ್ಲಿ ಅಂತ ಕೇಳ್ಕೊತಾ ಇದ್ದೀನಿ. Thank you, thank you so much Sridhar, ನಮ್ಗೊಂದು ಒಳ್ಳೆ ಅವಕಾಶ ಕೊಟ್ಟಿದ್ದಕ್ಕೆ ಮತ್ತೆ ಮತ್ತೆ. ಹೌದು.
ಒಂದು ಚಿತ್ರದ ಸಕ್ಸಸ್ ಹೇಗೆ ಅಂತಂದ್ರೆ, ನೀವೆಲ್ಲ ಒಂದು ಸಾಂಗ್ ನೋಡ್ತಾ ಇದ್ರೆ ಎಂಜಾಯ್ ಮಾಡ್ತಿರಲ್ಲ, ಆ ಖುಷಿನೇ ನಮಗೆಲ್ಲ ಜೋಶು. ಸೊ ಈ ಒಂದು ಸಾಂಗು ಮತ್ತೆ ಸಿನಿಮಾ ಆಗ್ಬೇಕು ಅಂತಂದ್ರೆ ಮುಖ್ಯವಾಗಿ ಕಾರಣ ನಮ್ಮ ಶ್ರೀಧರ್ ಸರ್ ಇಂದ ಶುರುವಾಯಿತು. ಪ್ರದೀಪ್ ಸರ್, ಕಿರಣ್ ಸರ್ ಪರಿಚಯ ಆದ್ರು. ಅಫ್ಕೋರ್ಸ್ ಈ ಚಿತ್ರದ ಆಲ್ಬಮ್ ಇದು ಇಷ್ಟನ್ನು ಜಲಕ ಅಷ್ಟೇನೆ, ಇನ್ನೂ ನಾಲ್ಕು ಸಾಂಗ್ ಇದೆ. ಅದ್ಭುತವಾದಂಥ ಸಾಂಗ್ಗಳು one by one, one by one ಬರ್ತಾ ಇರುತ್ತೆ. ಸೊ ಇಲ್ಲೆಲ್ಲ ನಮ್ಮ ಈ ಹಾಡಿನ ಬಿಡುಗಡೆ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂತಹ ಎಲ್ಲ ನಮ್ಮ ಗೆಸ್ಟ್ಗಳಿಗೆ ತುಂಬ ಹೃದಯದ ಧನ್ಯವಾದಗಳು. ಪ್ರತಿ ನಿರ್ದೇಶಕನಿಗೂ ಒಂದು ಆಸೆ ಇರುತ್ತೆ, ನನ್ನ ಸಿನಿಮಾ ಹಾಡುಗಳು ಸಿನಿಮಾ ಸೊ ಯಾವತ್ತಿದ್ರೂ ನೆವರ್ ಎಂಡ್ ಅಂದ್ರೆ ನಾವ್ ಇರೋವರೆಗೂ ಸಹ ಅದು ಎಲ್ಲೋ ಒಂದ್ ಕಡೆ ಕೇಳ್ತಾ ಇರುತ್ತೆ, ಎಲ್ಲೋ ಒಂದ್ ಕಡೆ ನೋಡ್ತಾ ಇರ್ತೀವಿ. ಸೊ ಹಾಗಾಗಿ ಆ ಹಾಡುಗಳು ತುಂಬಾ ಚೆನ್ನಾಗಿರ್ಬೇಕು, ಅದೇ ಮೊದಲನೇ ಇನ್ವಿಟೇಷನ್. ಸೊ ಈ ಹಾಡುಗಳ ಮುಖಾಂತರವಾಗಿ ನಿಮ್ಮ ಹೃದಯನ ನಾವು ಗೆಲ್ಲಬೇಕು, ನಿಮ್ಮನ್ನ ಥಿಯೇಟರ್ಗೆ ನಾವು ಕರೆಸ್ಬೇಕು. ಆ ನಿಟ್ಟಿನಲ್ಲಿ ನಮ್ಮ ಪ್ರದೀಪ್ ಸರ್ ತುಂಬಾ, ಅಂದ್ರೆ ಅವ್ರಿಗಿರುವಂತ ಸಿನಿಮಾ ಕ್ರೇಜ್ ಇದೆಯಲ್ಲ, ನಮ್ಮನ್ನೇ ನಡಗಿಸ್ಬಿಡುತ್ತೆ. ಅಂದ್ರೆ ಅಷ್ಟು ಪ್ರತಿಯೊಂದರಲ್ಲೂ ಸಹ ಜೊತೆನಲ್ಲಿರೋರು, ಏ ಹೇಗ್ ಬರ್ತಾ ಇದೆ ಕಾಂತ, ಹೇಗ್ ಬರ್ತಾ ಇದೆ ಅಂತ ಹುರಿದುಂಬಿಸೋರು. ಆ ತರದ ಒಬ್ರು ನಿರ್ಮಾಪಕರು ಸಿಕ್ಕಾಗ, ಅದ್ರ ಜೊತೆನಲ್ಲಿ ನಮ್ಮ ಕಿರಣ್ ಅಂತವರು. ಸೊ ನೀವೇ ನೋಡ್ತಾ ಇದ್ದೀರಾ, ಅವ್ರು ನೋಡ್ತಿದ್ರೆ ನಮ್ಗೆ ಒಂದು ಗೂಸ್ ಬಂಪ್ಸ್, ಅಂದ್ರೆ ಜೊತೆ ನಾವು ಇವ್ರ ಜೊತೆನೆ ಕೆಲಸ ಮಾಡಿದ್ದು ಅನ್ನೋ ಒಂದು ಇದು ಶುರುವಾಗುತ್ತೆ. ಸೊ ನಮ್ಮೆಲ್ಲರ ಉದ್ದೇಶ ನಿಮ್ಮನ್ನ ರಂಜಿಸ್ಬೇಕು ಅಂತ. ನಾನು ಅನ್ಕೊಳ್ತೀನಿ ಈ ಸಾಂಗ್ ನಿಮ್ಗೆಲ್ಲ ಖುಷಿ ಕೊಡುತ್ತೆ ಅಂತ. ಸೊ ನಿಮ್ಮೆಲ್ಲರ ಪ್ರೀತಿ ಸಹಕಾರ ನಮ್ಮ ಲೈಫ್ ಟುಡೇ ಮೇಲೆ ಇರ್ಲಿ, ನಮ್ಮ ಮೇಲೆ ಇರ್ಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. Thank you.
ಮೊದಲನೇದಾಗಿ ಅವ್ರು ಕಿರ್ಚಾಡಿ ಚಪ್ಪಾಳೆ ಎಲ್ಲ ಕೊಟ್ರೆ ನಮ್ಗೆ ಒಂಥರ motivation. So I am really okay with that. ಕಿರ್ಚಾಡಿ ಚಪ್ಪಾಳೆ ತಟ್ಟಿ ನಿಮ್ಗೆ ಏನೇನು ಖುಷಿ ಬರುತ್ತೆ ಅದನ್ನೆಲ್ಲ ಮಾಡಿ, that's okay. And ನನ್ನ ಹೆಸರು ಮಾನ್ವಿತಾ, ಮಾನ್ವಿತಾದಲ್ಲೇ ಇದೆ ಗೌರವಾನ್ವಿತ ಅಂತ. ಸೊ ನಾನು ಅದು ಕೇಳ್ಬಿಟ್ಟು ಯಾರ ಹತ್ರನೂ ರೆಸ್ಪೆಕ್ಟ್ ತಗೊಳ್ಳಲ್ಲ. ನನ್ನ ಹೆಸರು ಹೇಳಿದ ತಕ್ಷಣ ಅದ್ರಲ್ಲಿ ಆಟೋಮೆಟಿಕ್ ಆಗಿ ರೆಸ್ಪೆಕ್ಟ್ ಬಂದ್ಬಿಡುತ್ತೆ ಅದು. ಮೊದಲನೇದಾಗಿ ಲೈಫ್ ಟುಡೇ, ಇವತ್ತು ಹೇಗಿದೆ ನನ್ನ ಲೈಫ್ ಅಂತ ಹೇಳಿದ್ರೆ, ಈ ಹಾಡಿಗೆ ನನ್ನ ಲೈಫ್ ರಿಲೇಟ್ ಆಗ್ತಾ ಇಲ್ಲ, because I am recently married also. <laughs> So ನನ್ನ ಲವ್ ಆಫ್ my life ನಂಗೆ ಸಿಕ್ಕಾಗಿದೆ. So I definitely don't relate to the song, but I relate to the music director. <laughs> ನಮ್ಮ ಶ್ರೀಧರ್ ಸರ್ ತುಂಬ ಆತ್ಮೀಯರು ನನಗೆ. In fact, I think beginning of my career ಒಂದ್ಸತಿ ಹಾಡು ಹೇಳೋಣ ಅಂತ ಹೇಳ್ಬಿಟ್ಟು ಅವ್ರು ಸ್ಟುಡಿಯೋಗೂ ಕರ್ಸ್ಕೊಂಡಿದ್ರು. ಬಟ್ I think ಆ ಟೈಮಲ್ಲಿ ಆಟೋ ಟ್ಯೂನ್ ಒಂದು ಸ್ವಲ್ಪ ಇದ್ದಿದ್ದಿದ್ರೆ ಮೋಸ್ಟ್ಲಿ ನಾನು ಇಷ್ಟೊತ್ತಿಗೆ ಸಿಂಗರ್ ಆಗ್ಬಿಡ್ತಿದ್ದೆ ಅನ್ಸುತ್ತೆ, <laughs> ನಾನು ಹಾಡೋ ಹಾಡಿಗೆ ಆಟೋ ಟ್ಯೂನ್ ಹಾಕಿದ್ದಿದ್ರೆ. ಬಟ್ ನನಗೆ ವೃಷ ಅವರು ಈ ಇವೆಂಟ್ಗೆ ಇನ್ವೈಟ್ ಮಾಡಿದಾಗ ನಾ ಇವೆಂಟಿಗೆ ಒಪ್ಕೊಳ್ಳೋಕೆ ರೀಸನ್ ಕೂಡ Sridhar sir, because I asked ಯಾರು ಮ್ಯೂಸಿಕ್ ಡೈರೆಕ್ಟರ್ ಅಂತ ಹೇಳಿದ್ರು ನನಗೆ. Because ನಾವೊಂದು ಆರ್ಟಿಸ್ಟ್ ಆಗ್ಬಿಟ್ಟು ಯಾವ್ದಾದ್ರು ಒಂದು ಟೆಕ್ನಿಷಿಯನ್ನ ಒಂದು ಆರ್ಟ್ ಬಗ್ಗೆ ತುಂಬಾ ಚೆನ್ನಾಗಿ ಕಿರ್ಚಾಡ್ತಿದ್ದೀರಾ. ಆಕ್ಚುಲಿ ಏನ್ ಗೊತ್ತಾ ಒಂದು ವಿಷಯ, anyway, I want say anything, ನಾನು ಅಡ್ವೈಸ್ ಮಾಡೋದೇ ನಿಲ್ಲಿಸ್ಬಿಟ್ಟಿದ್ದೀನಿ. But what I have realised of late, fame, name, power ಇದು ಯಾವ ವ್ಯಕ್ತಿಗೆ ಸಿಗ್ಬೇಕು ಅಂತ ಹೇಳಿದ್ರೆ ಒಳ್ಳೆ ಗುಣ ಇರೋರಿಗೆ ಸಿಗ್ಬೇಕು ಅಂತ. ಫೇಮ್, ಮನಿ ಅಥವಾ ಪವರ್ ಎಷ್ಟು ಸೆನ್ಸಿಟಿವ್ ಅಂತ ಹೇಳಿದ್ರೆ, ಅದು ಬೈ ಮಿಸ್ಟೇಕ್ ಆಗ್ಲೂ if it goes to a person who is not grounded or humble, ಅದು ನಮ್ಮೆಲ್ರಿಗೂ ಎಫೆಕ್ಟ್ ಆಗುತ್ತೆ ಅಂತ. ಸೊ ಆ ರಿಯಲೈಸೇಷನ್ ಪಾಯಿಂಟಲ್ಲಿ ನಾನಿದ್ದೀನಿ. So my life today is that. So ಆ ಕಾರಣ ನನಗೆ when I began my career, ನಾನು 10 ವರ್ಷದ ಹಿಂದೆ ಬಂದಾಗಲೂ ಈಗ ನನ್ನ ಮೆಚುರಿಟಿ ಲೆವೆಲ್ಗೂ ಏನು ನನಗೆ ಅನಿಸುತ್ತೆ ಅಂತ ಹೇಳಿದ್ರೆ, ಸಿನಿಮಾ ಅಂತ ಬಂದಾಗ ಅಥವಾ ಟ್ಯಾಲೆಂಟ್ ಅಂತ ಬಂದಾಗ ಆಬ್ವಿಯಸ್ಲಿ it's ಒಬ್ರಿಗೆ ನೇಮ್ ಫೇಮ್ ಕೊಡೋದೆಲ್ಲ ಆಡಿಯನ್ಸ್ ಕೈಯಲ್ಲಿರುತ್ತೆ ಆ್ಯಂಡ್ ಅದನ್ನ ಗೈಡ್ ಮಾಡೋದು ಅವ್ರ PR ಕೈಯಲ್ಲಿರುತ್ತೆ. So I think PR game has to be really really clean. So ನೀವು ನಿಮ್ಮ PRನ ಬೇರೆಯವ್ರಿಗೆ ಒಳ್ಳೇದು ಮಾಡೋಕ್ಕೆ ಯೂಸ್ ಮಾಡಿ ಹೊರತು don't use it to defame somebody ಅವ್ರು ಬೇರೆಯವ್ರನ್ನ ಕೆಳಗೆ ಹಾಕೋಕ್ಕೆ ನೀವು ದುಡ್ಡು ಕೊಟ್ಬಿಟ್ಟು ಬೇರೆಯವ್ರಿಗೆ ಕೆಳಗೆ ಹಾಕ್ಬೇಡಿ. No, which is very very wrong.
And I personally, like, since I have a master's in PR, ನನಗೆ I kind of know in and out how PR works also, so it doesn't really affect me anymore. ಈ ಸಿನಿಮಾದ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಕಿರಣ್ ಆದಿತ್ಯ, you very promising. ಹಾಡು ನೋಡಿದೆ, ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದೀರಾ, ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. Pradeep sir, first time I think ನೀವು ಪ್ರೊಡ್ಯೂಸ್ ಮಾಡ್ತಾ ಇದ್ದೀರಾ, because I know ಎಷ್ಟು ಎಫರ್ಟ್ ಹೋಗುತ್ತೆ ಒಂದು ಸಿನಿಮಾ ಅಂತ ಹೇಳಿದ್ರೆ. It's your baby. ಆ ಮಗುನ ಸಾಕೋದು ಎಷ್ಟು ಕಷ್ಟ ಅಂತ ನನಗೆ ಗೊತ್ತು. ನೀವು ತೊಗೊಂಡು ಬಂದು ಅದನ್ನು ಜನರಿಗೆ ತಲುಪಿಸೋದು ಎಷ್ಟು ಕಷ್ಟ ಅಂತ ಗೊತ್ತು.
ಎಲ್ರಿಗೂ ನಮಸ್ಕಾರ. ನನಗೆ ಬೇಕಿತ್ತ ನಾನೇ ಬೇಕಿತ್ತ ಸಾಂಗ್ ಈಗ ರಿಲೀಸ್ ಆಗಿದೆ. ನಮ್ಮ ಶ್ರೀಧರ್ ಸರ್ ಒಳ್ಳೆ ಮ್ಯೂಸಿಕ್ ಮಾಡಿದ್ದಾರೆ. ನಿಮ್ಗೆಲ್ಲ ಇಷ್ಟ ಆಯ್ತಾ? ಈ ಸಕ್ಸಸ್ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು? ಸಕ್ಸಸ್ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು? ಎಲ್ಲ ಹೆಚ್ಚಿನ ಜನಸಂಖ್ಯೆಯಲ್ಲಿ ನೀವು ಶೇರ್ ಮಾಡಬೇಕು. ದಯಮಾಡಿ ನೀವು ಕನ್ನಡ ಸಿನಿಮಾಗಳನ್ನ ನೋಡ್ಬೇಕು. ಏನಕ್ಕೆ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ದೊಡ್ಡ ಸ್ಟಾರ್ ಸಿನಿಮಾ ಬಂದ್ರೆ ನೋಡೋದು ಅಂತ ಹೇಳ್ಬಿಟ್ಟು ಜನ ಈಗ ಇದಾಗಿದ್ದಾರೆ. ಅದೇ ನೀವು ಮಲಯಾಳಿಯಲ್ಲಾಗ್ಲಿ ಮತ್ತೆ ತೆಲುಗು ಅಲ್ಲಾಗ್ಲಿ ಎಲ್ಲಾ ಸಿನಿಮಾನು ನೋಡ್ತಾರೆ. ನಮ್ಮ ಹೊಸ ಹೀರೋಗಳದ್ದು ಏನಾದ್ರು ಬಂತು ಅಂದ್ರೆ ಚೆನ್ನಾಗೇ ಕಂಟೆಂಟ್ ಇರುತ್ತೆ, ಜನ ಹೋಗಿ ನೋಡಲ್ಲ. ಹಂಗಾಗ್ಬಿಟ್ಟು ಚೆನ್ನಾಗಿರೋ ಸಿನಿಮಾಗಳು ಅಲ್ಲಲ್ಲೇ ಹೋಗ್ತಾ ಇದೆ. ನೀವು ದಯಮಾಡಿ ನಮ್ಮ ಎಲ್ಲ ಕರ್ನಾಟಕ ಆಡಿಯನ್ಸ್ ನಮ್ಮ ಕನ್ನಡ ಸಿನಿಮಾಗಳು ನೋಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಮೇಡಮ್ ಅವರು ಒಂದು ಮಾತು ಹೇಳ್ತಾ ಇದ್ರು ಪ್ರೊಡ್ಯೂಸರ್ ಬಗ್ಗೆ. ಪ್ರೊಡ್ಯೂಸರ್ಗಳು ನಾವು ಸಿನಿಮಾ ಮೇಲೆ ಹೂಡಿಕೆ ಮಾಡೋದಕ್ಕೆ ರೆಡಿ ಇದೀವಿ, ಆದ್ರೆ ಆರ್ಟಿಸ್ಟು ಅಷ್ಟೇ ಬೆಲೆ ಕೊಡ್ಬೇಕು. ಈಗ ಏನಾಗ್ಬಿಟ್ಟಿದೆ, ಆರ್ಟಿಸ್ಟ್ಗಳು ಕೆಲವೊಬ್ರು, ಎಲ್ಲರೂ ಅಂತಲ್ಲ, ಕೆಲವ್ರು ಏನಾಗೋಗಿದೆ ಅಂದ್ರೆ ಇದನ್ನ ತಗೊಳ್ತಾ ಇಲ್ಲ. ಆ ಪ್ರೊಡ್ಯೂಸರ್ ಬೆಲೆ ಏನು, ಆ ದುಡ್ಡಿನ ಬೆಲೆ ಏನು, ಅದನ್ನ ಆರ್ಟಿಸ್ಟ್ ಕೆಲವರು ಅವ್ರು ಹೇಳ್ದಂಗೆ ತಗೊಳ್ತಾ ಇಲ್ಲ. ಅದನ್ನ ಮುಂದಿನ ದಿವಸಗಳಲ್ಲಿ ಒಳ್ಳೆ ಬೆಲೆ ಕೊಡೋದಾದ್ರೆ ಪ್ರೊಡ್ಯೂಸರ್ಸ್ ಯಾರು ಬೇಕಾದ್ರೂ ಬರ್ತಾರೆ. ಯಾಕಂದ್ರೆ ಅಣ್ಣ ಅವರು ಹೇಳ್ತಾ ಇದ್ರು, ಪ್ರೊಡ್ಯೂಸರ್ಸ್ ಅನ್ನದಾತರು ಅಂತ ಹೇಳ್ಬಿಟ್ಟು. ಆ ಅನ್ನದಾತರಿಗೆ ಎಷ್ಟು ಬೆಲೆ ಕೊಟ್ರೆ ಅಷ್ಟು ಒಳ್ಳೇದು ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ನಮ್ಮ ಹೀರೋ ಸಾಹೇಬರಿಗೆ ಮತ್ತೆ ಈ ಸಿನಿಮಾಗೆ ಮತ್ತೆ ನಮ್ಮ ಪ್ರೊಡ್ಯೂಸರ್ಗೆ ಒಳ್ಳೇದಾಗ್ಲಿ, ಈ ಸಿನಿಮಾ ಗೆಲ್ಲಬೇಕು ಅಂತೇಳಿ ನಾನು ಹಾರೈಸ್ತೀನಿ.